Yes, completely it's a trap. ಅವರ ಪರ್ಸನಾಲಿಟಿ, ಅವ್ರ ಬ್ಯೂಟಿ ನೋಡಿ ನಾವ್ ಯಾರು ಹೆಣ್ಮಕ್ಳು ಇಷ್ಟ ಪಡಲ್ಲ. ಗಂಡ್ಸಾಗಿದ್ರೆ, darshan ಅವ್ರ ಜಾಗದಲ್ಲಿ ಇದ್ದಿದ್ರೆ ಫೋಟೋ ರೇಣುಕಾ ಸ್ವಾಮಿ ಹೆಂಡತಿಗ್ ನಾನ್ ಕಳಿಸ್ತಿದ್ದೆ. ನಾನೇನಾರು ಗಂಡ್ಸಾಗಿದ್ರೆ. ನಾನ್ ಈಗ ನಾನೊಂದು ಹೆಣ್ಣಾಗಿ ನಾನ್ ಯಾಕಪ್ಪ ಆ ಹೆಣ್ಣಿಗೆ ನಾನ್ ಕಳಿಸ್ಬೇಕು? ಜನಗಳ ತಲೆ ಇಲ್ವಾ? ಯಾವುದೇ ಒಂದು ಹೆಣ್ಣು ಮಗಳು ಮಾತಾಡಿದ್ರೆ ದಯವಿಟ್ಟು ಆ ಹೆಣ್ಣು ಮಗಳಿಗೆ ದಯವಿಟ್ಟು ಯಾವುದೇ ರೀತಿ ಕೆಟ್ಟ ಕಮೆಂಟ್ಸ್ ಗಳು ಹಾಕಕ್ ಹೋಗ್ಬೇಡಿ. ಯಾಕೆಂದ್ರೆ ನಿಮ್ಮನೇಲೂ ಹೆಣ್ಮಕ್ಳು ಇರ್ತಾರೆ, ನೀವು ಒಂದು ತಾಯಿ ಹೊಟ್ಟೆನಲ್ಲೇ ನೀವು ಹುಟ್ಟು ಬಂದಿರ್ತೀರ. ಬಟ್ ಮಾಡ್ಲೇಬೇಡಿ ಅಂತ ನಾನು ಮಾಡ್ಲೇಬೇಡಿ ಅಂತ ನಾನು ಹೇಳ್ತೀನಿ. ಆಪರೇಷನ್ ವಿಕ್ರಮ್ ಹಾಸ್ಪಿಟಲ್ ಅಲ್ಲಿ ಮಿಲ್ಲರ್ಸ್ ಮಿಲ್ಲರ್ಸ್ ರೋಡ್ ಅಲ್ಲಿ ಇದೆ. ಸೊ ಅಲ್ಲೇ ಆಪರೇಷನ್ ಎಲ್ಲ ಮಾಡಿ ಕಣ್ಣಾರೆ ನಾನು ನೋಡಿದ್ದೀನಿ. ದೈವ ಎಲ್ಲಿದೆ ಅಂತಂದ್ರೆ ಅವರ ಮನ್ಸಲ್ಲೇ ಇದೆ ನಿಜವಾಗ್ಲೂ. ಅವರಲ್ಲಿ ನಾನು ದೇವ್ರನ್ನ ನಾನು ನೋಡಿದ್ದೀನಿ. ಬಟ್ ಇವಾಗ ದಸರಾ ಟೈಮ್, ಈ ಒಂಬತ್ತನೇ ದಿನ ಆ ತಾಯಿ ಚಾಮುಂಡೇಶ್ವರಿನೇ ಕಣ್ಬಿಟ್ಟು ಕರ್ಕೊಂಡು ಬರ್ಬೇಕು ಅವ್ರನ್ನ ಅಷ್ಟೇ.
ಅಂದ್ರೆ darshan ಅವ್ರ ಕೇಸಲ್ಲಿ ಏನಾಗಿರ್ಬೋದು? ಕೆಲವೊಂದು ವಿಚಾರಗಳನ್ನ ಹೇಳಿದ್ರಿ ನೀವು ಆ ಜಾಗದಲ್ಲಿ.
ಹೌದು.
ಬಟ್ ಏನ್ ರಿಯಲ್ ಆಗಿ ಏನಾಗಿರ್ಬೋದು ಅಂದ್ರೆ ಅವ್ರನ್ನ ಟ್ರ್ಯಾಪ್ ಮಾಡಿ ಸಿಗಾಕ್ಸೋ
Yes, completely it's a trap. ಅದು ಕಂಪ್ಲೀಟ್ಲಿ it's a trap. ಯಾಕೆ ಅಂತಂದ್ರೆ ಇವಾಗ ಇವಾಗ ಮುನಿರತ್ನ ಅವ್ರದ್ದು ಆಚೆ ಬರ್ತಾ ಇದೆ, ಅವ್ರು ಆಲ್ರೆಡಿ ಒಳಗಡೆ ಹೋಗಿದ್ದಾರೆ. ಸೊ ಇದು ಕಂಪ್ಲೀಟ್ ಆಗಿ ಕೈವಾಡ ಇದೆ. ಬಟ್ ಹಂಗಂತ ನನ್ನ ಡಾಕ್ಯುಮೆಂಟ್ಸ್ ಕೇಳಕ್ ಹೋಗ್ಬಿಡಿ. <laughs> ಡಾಕ್ಯುಮೆಂಟ್ಸ್ ನನ್ನ ಹತ್ರ ಎಲ್ಲ ಲಾಯರ್ ಜಗದೀಶ್ ಅವ್ರ ಹತ್ರ ಇದೆ. ಡೈರೆಕ್ಟ್ ಬೇಕಾದ್ರೆ ಇದು ಬಿಗ್ ಬಾಸ್ ಒಳಗಡೆನೆ ಹೋಗ್ಬಿಟ್ಟು, ಮನೆ ಒಳಗೆ ಹೋಗ್ಬಿಟ್ಟು ನೀವು ಡಾಕ್ಯುಮೆಂಟ್ಸ್ ಕೂಡ ಎತ್ಕೊಂಡ್ ಬರ್ಬೋದು. ಬಟ್ ನನ್ ಪ್ರಕಾರ ಮಾಡಿರೋಕ್ ಸಾಧ್ಯ ಇಲ್ಲ. ಬಟ್ ಒಂದ್ ಏನ್ ಹೇಳೋದು ಅಂತಂದ್ರೆ darshan ಅವ್ರ ಬಗ್ಗೆ ಅವರ ಪರ್ಸನಾಲಿಟಿ, ಅವ್ರ ಬ್ಯೂಟಿ ನೋಡಿ ನಾವ್ ಯಾರು ಹೆಣ್ಮಕ್ಳು ಇಷ್ಟ ಪಡಲ್ಲ. ಸುಮಾರು ಜನ ಗಂಡಸರು ವಾಯ್ಸ್ ರೇಸ್ ಮಾಡ್ತಾರೆ, ನಾನ್ ಡಿ ಬಾಸ್ ಅಭಿಮಾನಿ, ಡಿ ಬಾಸ್ ಅಭಿಮಾನಿ ಅಂತ. ಬಟ್ ಹೆಣ್ಮಕ್ಳಿಗೆ ಅವ್ರ ಪ್ರೀತಿನ ಹೇಳ್ಕೊಳಕ್ ಆಗ್ತಿಲ್ಲ. ಅಂಡ್ ಯಾಕೆ ಅಂತ ಅಂದ್ರೆ ಅವ್ರಿಗೂ ಫ್ಯಾಮಿಲಿ ಇರುತ್ತೆ. ಯಾರು ಅವರ ಮಕಾನ ಅಥವಾ ಅವರ ಬ್ಯೂಟಿ ನೋಡಿ ಅಥವಾ ಪರ್ಸನಾಲಿಟಿ ನೋಡಿ ಒಬ್ಬ ವ್ಯಕ್ತಿನ ಅವರು ಇಷ್ಟ ಪಡಲ್ಲ ಹೆಣ್ಮಕ್ಳು, ಅಕಾರ್ಡಿಂಗ್ ಟು ಮೀ. ಬಟ್ ಒಳ್ಳೆ ವ್ಯಕ್ತಿ ಅವರು. ಅಂಡ್ ದಯವಿಟ್ಟು ಜಾಸ್ತಿ ತುಂಬಾ ಹಿಟ್ಟಾಗಿದ್ದು, ತುಂಬಾ ಅಭಿಮಾನಿಗಳು ಇನ್ನ ಒಂದು ಐವತ್ತು ಪರ್ಸೆಂಟ್ ಜಾಸ್ತಿ ಆಗಕ್ ಕಾರಣ ವೀಕೆಂಡ್ ವಿತ್ ರಮೇಶ್. ಅದೊಂದು ವಿಡಿಯೋ ಬಂತು, ಅದೊಂದು ವೀಕೆಂಡ್ ವಿತ್ ರಮೇಶ್ ಆ ಎಪಿಸೋಡ್ ಅಲ್ಲಿ ಮೈ ಗುಡ್ನೆಸ್, ಅವರು ಕಷ್ಟಪಟ್ಟಿದ್ದು ರೀತಿ darshan ಅವರು ಅದೆಲ್ಲ ಹೇಳ್ಕೊಂಡಾಗ ಇನ್ನ ಅಭಿಮಾನಿಗಳು ಜಾಸ್ತಿ ಆದ್ರು.
ಓಕೆ, ನೀವು ಜಾಸ್ತಿ ಅದು ಅಂತ ಹೇಳ್ತಾ ಇದ್ದೀರಾ, ಬಟ್ ಇವಾಗ ಎಷ್ಟೋ ಮೀಡಿಯಾಗಳಲ್ಲಿ, ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಸ್ಯಾಟಲೈಟ್ ಮೀಡಿಯಾ ಆಗಿರ್ಬೋದು, ಕೆಲವೊಂದು ಪಾಸಿಟಿವ್ ಮಾತಾಡೋದು ಕೂಡ ಕೆಲವೊಂದು ಚಾನಲ್ ಕಡೆಯಿಂದ ತುಂಬಾ ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡಿದ್ದಾರೆ. ಸೊ ಇದಕ್ಕೆ ನಿಮ್ಮ ಅಭಿಪ್ರಾಯ?
ನೆಗೆಟಿವ್ ಆಗಿ ಈಗ ಆ ಈಗ ನನ್ ಬಗ್ಗೆನೆ ಹೇಳ್ಕೋಬಹುದು. ನಾನ್ ಪಾಸಿಟಿವ್ ಆಗಿ ನಾನ್ ಮಾತಾಡ್ದೆ, ಬಟ್ ಜನ ಯಾವ ರೀತಿ ತಪ್ಪು ತಿಳ್ಕೊಂಡ್ರು ಅಂದ್ರೆ, ನಾನು ಒಂದು ವಿಷಯ ಹೇಳ್ದೆ, ಇದೇ ವಿಡಿಯೋ ಅಂದ್ರೆ ಆ ರೇಣುಕಾ ಸ್ವಾಮಿ ಅವರು ಕಳಿಸಿದಾರಲ್ಲ ಫೋಟೋ, ಅವರ ಪ್ರೈವೇಟ್ ಪಾರ್ಟ್ ಅದು ಫೋಟೋನ ಆ ಪವಿತ್ರ ಗೌಡ ಅವರು ಕಳಿಸಿದಾರಲ್ಲ, ನಾನ್ ಏನಂತ ಹೇಳಿದೀನಿ, ಸ್ಪಷ್ಟವಾಗಿ ಏನಂತ ಹೇಳಿದೀನಿ, ನಾನೇನಾದ್ರೂ ನೋಡಿ ನಮ್ಮ ಲ್ಯಾಂಗ್ವೇಜ್ ಅಲ್ಲಿ ನಾವ್ ಈ ರೀತಿ ಮಾತಾಡೋದು ಇಂಟೆಲಿಜೆಂಟ್ ಲ್ಯಾಂಗ್ವೇಜ್ ಅಂತ ಹೇಳ್ತಾರೆ. ನಾನ್ ಇದ್ರಲ್ಲಿ ನಾನು ಏನಂತ ಮಾತಾಡಿರೋದು, ನಾನೇನಾದ್ರೂ ಗಂಡ್ಸಾಗಿದ್ರೆ darshan ಅವ್ರ ಜಾಗದಲ್ಲಿ ಇದ್ದಿದ್ರೆ ನನ್ನ ಮರ್ಮಾಂಗದ ಫೋಟೋ ಇವ್ರಿಗೆ ರೇಣುಕಾ ಸ್ವಾಮಿ ಹೆಂಡತಿಗ್ ನಾನ್ ಕಳಿಸ್ತಿದ್ದೆ, ನಾನೇನಾರು ಗಂಡ್ಸಾಗಿದ್ರೆ. ಬಟ್ ಟ್ವಿಸ್ಟು ಯಾವ ರೀತಿ ಮೀಡಿಯಾದವ್ರು ತೋರ್ಸಿದಾರೋ ಅಥವಾ ನೀವೇ ಅಪ್ಲೋಡ್ ಮಾಡಿದಿರೋ ನನಗ್ ಗೊತ್ತಿಲ್ಲ. ನಾನ್ ಈಗ ನಾನೊಂದು ಹೆಣ್ಣಾಗಿ ನಾನ್ ಯಾಕಪ್ಪ ಆ ಹೆಣ್ಣಿಗೆ ನಾನ್ ಕಳಿಸ್ಬೇಕು, ಜನಗಳ ತಲೆ ಇಲ್ವಾ?
ಅಲ್ಲ, ಕೆಲವ್ರಿಗೆ ಅರ್ಥ ಆಯ್ತು ಮೇಡಮ್, ಅದು ನೀವು ಹೇಳಿದ್ದು ಕೆಲವ್ರಿಗೆ.
ಆ ಕೆಲವ್ರಿಗೆ ಅರ್ಥ. See, I am I am really thankful, like ಜನ ನನ್ನ ತುಂಬಾ ಪಾಸಿಟಿವ್ ಆಗಿ ತಗೊಂಡಿದ್ದಾರೆ, ಬಟ್ ಇನ್ ಕೆಲವರು ತುಂಬಾ ನೆಗೆಟಿವ್ ಆಗಿ ತಗೊಂಡಿದ್ದಾರೆ. ಅಂದ್ರೆ ಅರ್ಥ ಆಗದಿದ್ದವರು ಅವರು ತಗೊಂಡಿದ್ದಾರೆ. I cannot help with those people ಅಷ್ಟೇನೆ. ಸರ್, ಮನುಷ್ಯ ಅಂದ್ಮೇಲೆ ಒಳ್ಳೆಯವನು ಇರ್ತಾನೆ, ಕೆಟ್ಟವನು ಇರ್ತಾನೆ. ಮನುಷ್ಯನ್ ಗುಣನೇ ಅಷ್ಟು. ನಾನ್ ಈಗ ನೀವು ಒಳ್ಳೆ ತರದಲ್ಲಿ ಮಾತಾಡಿದ್ರೆ ನಾನು ಒಳ್ಳೆ ತರದಲ್ಲೇ ಮಾತಾಡ್ತೀನಿ ಸರ್. ನಾನ್ ಕೆಟ್ಟದಾಗ ಮಾತಾಡಿದ್ರೆ ಆಬ್ವಿಯಸ್ಲಿ ನಾನ್ ಕೆಟ್ಟದಾಗ ಮಾತಾಡ್ಲೇಬೇಕಾಗತ್ತೆ. ಈಗ ಯಾವ್ದೋ ಒಂದು ವಿಡಿಯೋ ಬರ್ತಿರುತ್ತೆ, ನಾನು ಒಂದ್ ಕಮೆಂಟ್ ಹಾಕಕ್ ಏನಂತೆ ಅನ್ಬಿಟ್ಟು ನಾನು ಒಂದು ಒಂದು ಒಳ್ಳೆ ರೀತಿ ಹಾಕ್ಬೇಕೇ ಹೊರತು ಕೆಟ್ಟ ರೀತಿ ಅಂತೂ ದಯವಿಟ್ಟು ಹಾಕಕ್ ಹೋಗ್ಬೇಡಿ. ಪ್ರ ಯಾವುದೇ ಒಂದು ಹೆಣ್ಣು ಮಗಳು ಮಾತಾಡಿದ್ರೆ ದಯವಿಟ್ಟು ಆ ಹೆಣ್ಣು ಮಗಳಿಗೆ ದಯವಿಟ್ಟು ಯಾವುದೇ ರೀತಿ ಕೆಟ್ಟ ಕಮೆಂಟ್ಸ್ ಗಳು ಹಾಕಕ್ ಹೋಗ್ಬೇಡಿ. ಯಾಕೆಂದ್ರೆ ನಿಮ್ಮನೇಲೂ ಹೆಣ್ಮಕ್ಳು ಇರ್ತಾರೆ, ನೀವು ಒಂದು ತಾಯಿ ಹೊಟ್ಟೆನಲ್ಲೇ ನೀವು ಹುಟ್ಟು ಬಂದಿರ್ತೀರ, ಅದನ್ನ ಮರೆಯಕ್ ಹೋಗ್ಬೇಡಿ. ಒಂದು ಕಮೆಂಟ್, ಒಂದು ಹೆಣ್ಣಿಗೆ ಕಮೆಂಟ್ ಮಾಡ್ಬೇಕಾದ್ರೆ ಒಂದ್ ನಾಲ್ಕೈದ್ ಸಲ ಯೋಚನೆ ಮಾಡಿ ಕಮೆಂಟ್ ಮಾಡಿ, ಬಟ್ ಮಾಡ್ಲೇಬೇಡಿ ಅಂತ ನಾನ್ ಹೇಳ್ತಿರೋದು. I am requesting you. ಮತ್ತೆ ಇನ್ನೊಂದು ಮೀಡಿಯಾನಲ್ಲಿ ಹೇಳಿದ್ರು, ನಾನ್ ಮಂಡ್ಯದವಳಲ್ಲ, ಪಕ್ಕ ಮೈಸೂರು, ಸಿದ್ಧಾರ್ಥ ಲೇಔಟ್ ಅವಳೇನೆ, ಮಂಡ್ಯದವಳಂತೂ ಅಲ್ಲ. ಒಂದು ಹೆಡ್ಲೈನ್ಸ್ ಬರುತ್ತೆ, ಮಂಡ್ಯದಿಂದ ಓಡಿ ಬಂದ ಅಭಿಮಾನಿ ಅಂತ. ತುಂಬಾ ಬೇಜಾರಾಯ್ತು, ಮೈಸೂರಪ್ಪ ಅದನ್ನಾದ್ರೂ ಕರೆಕ್ಟ್ ಆಗಿ ಹಾಕಿ.
ಅದನ್ನಾದ್ರೂ ಕರೆಕ್ಟಾಗಿ ಹಾಕಿ. ಓಕೆ ಫೈನ್. ತುಂಬಾ ಹತ್ರದಿಂದ, ಅಂದ್ರೆ ನಮ್ಮ ಮನೆ ಹತ್ರನೇ, ನಮ್ದು ಮೇನ್ ರೋಡು, ಅವ್ರದ್ದು ಆ ಕಡೆ. ಸೊ ಸುಮಾರು ವರ್ಷದಿಂದ ಅವ್ರು ಅಲ್ಲೇ ಇರೋದು. ಬಟ್ ಅಂದ್ರೆ ಸಾರಿ, ಹಾಲು ಹಾಕ್ತಾ ಇದ್ದಿದ್ದವ್ರು darshan ಅವರು ಕೈನೆಟಿಕ್ ಹೋಂಡಾನಲ್ಲಿ ಅಥವಾ ಲೂನಲ್ಲೇ ಯಾವ್ದೋ, ನಾವು ಅವಾಗ ಚಿಕ್ಕವರು ಲೂನಾನಲ್ಲಿ.
ಲೂನಾ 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 ಅಂತ ಹೇಳ್ತಾರೆ
ನಿಜವಾಗ್ಲೂ ಬಹಳ ಬೇಜಾರಾಗತ್ತೆ ಅವ್ರು ಕಷ್ಟಪಟ್ಟಂತ ರೀತಿ, ತುಂಬಾನೇ ಬೇಜಾರಾಗ್ತಿತ್ತು. ನಮ್ಮನೆಗೂ ಹಾಲು ಹಾಕ್ತಿದ್ರು. ಬಟ್ ಇನ್ನೊಂದ್ ಏನ್ ಇನ್ನೇನು ಆ ಭಾನುವಾರ ಬರುತ್ತೆ ಅಂದಾಗ ಆ ಒಂದ್ ವಾರದ್ದು ಒಂದ್ ಒಂದ್ ತಿಂಗಳದು ಒಂದ್ ವಾರದ್ದು ಸಂಬಳ ಮುಂಚೆನೆ ಈಸ್ಕೊಂಡ್ಬಿಡ್ತಿದ್ರು. ವರ್ತನೆಗೆ ನಾವು ಕೊಟ್ಟಿರ್ತೀವಲ್ಲ, ಮುಂಚೆನೆ ಈಸ್ಕೊಂಡ್ಬಿಡ್ತಿದ್ರು. ಐದ್ ರೂಪಾಯಿ ಅಷ್ಟೇ ಅವಾಗ ಈಸ್ಕೊಂಡ್ಬಿಡ್ತಿದ್ರು. ಸೊ ಅವಾಗ ಐದ್ ರೂಪಾಯಿ ಅಂತಂದ್ರೆ ಒಂದ್ ಇಪ್ಪತ್ ಮೊಟ್ಟೆನ ಏನೋ ಬರ್ತಿತ್ತು ಅನ್ಸುತ್ತೆ. ಬಟ್ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನಮ್ಮ ಮೈಸೂರಲ್ಲಿ ಕುರ್ಬಾರಳ್ಳಿ ಅಂತ ಇದೆ, ಸಿದ್ಧಾರ್ಥ ಲೇಔಟ್ ಹತ್ರ, ಅಲ್ಲಿ ಒಂದು ಸುಮಾರು ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ ಸರ್. ತುಂಬಾ ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ, ಕಣ್ಣಾರೆ ನಾವು ನೋಡಿದೀವಿ. ಅಂಡ್ ಮೋರ್ ಓವರ್ ಆ ಓಕೆ, ಅವರು ದಾನ ಧರ್ಮ ಮಾಡೋದು ಯಾರ ಕೈಗೂ ಯಾರ ಕಣ್ಣಿಗೂ ಕಾಣಿಸ್ತಿದ್ದಂಗ ಅವ್ರು ಮಾಡ್ತಾರೆ. ಅದು ಅವರು ಮಾಡಿದ್ದು ತಪ್ಪು. ಅವ್ರು ಎಲ್ಲಾರ್ ಕಣ್ಣಿಗೂ ಕಾಣಿಸಂಗ್ ಮಾತಾಡಿದ್ರೆ ಅವರು ಪಾಪ ಇವಾಗ ಅವರು ಜೈಲಲ್ಲಿ ಇರ್ತಾ ಇರ್ಲಿಲ್ಲ ಸರ್.
ಮೇಡಮ್, ದಾನ ಧರ್ಮ ಅಂತ ಹೇಳಿದ್ರಲ್ಲ, ಈಗ ನಾವು ಕೇಳಿದ್ವಿ ತುಂಬಾ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳನ್ನ. ಬಟ್ ನಿಮ್ ಕಣ್ಣಿಂದ ನೋಡಿರೋಂಥದ್ದು ಏನಾದ್ರೂ ಹೇಳ್ಬೋದಾ?
ಹ್ಮ್
ಅಂದ್ರೆ ಇಲ್ಲ ಇಂಥದ್ದೊಂದು ಇನ್ಸಿಡೆಂಟ್ ಆಯ್ತು, ಅಲ್ಲಿ ಇಂಥವ್ರು ಹೆಲ್ಪ್ ಮಾಡಿದ್ರು, ಸೊ ಆ ತರದ್ ಏನಾದ್ರು ನಿಮ್ ಕಣ್ಣಿಗೆ ಕಂಡ್ರೆ ಹೇಳ್ಬೋದಾ?
ಸರ್, ಒಂದು ಮೂರ್ ಜನನ ನಾನು ಹ್ಯಾಂಡಿಕ್ಯಾಪ್ಟ್ ಅವ್ರನ್ನ ಕರ್ಕೊಂಡು ಹೋಗಿದ್ದೆ. ಒಬ್ರು ಅರ್ಥರೈಟಿಸ್ ಇರೋರು, ಇನ್ನೊಬ್ರು ಆ ಕಂಪ್ಲೀಟ್ ಅಂಗವಿಕಲ, ಅವ್ರನ್ನ ನಾನು ಕರ್ಕೊಂಡು ಹೋಗಿದ್ದೆ. ಇಬ್ರು ಹೆಣ್ಮಕ್ಳು, ಒಂದು ಗಂಡ್ ಮಗು. ಒಬ್ಬಂಗೆ ಹನ್ನೆರಡು ವರ್ಷ, ಇನ್ನೊಬ್ಬಂಗೆ ಆ ಹತ್ತು ವರ್ಷ, ಒಬ್ಳಿಗೆ ಆ ಎಂಟು ವರ್ಷ. ಅವರೆಲ್ಲ ಅಂಗವಿಕಲರು. ಬಟ್ ಅದ್ರಲ್ಲಿ ಏನಂತ ಅಂದ್ರೆ ಆ ಆಪರೇಷನ್ ಅಲ್ಲಿ ಸರಿ ಹೋಗುವಂಥದ್ದು, ಆಪರೇಷನ್ ಅಲ್ಲಿ ಸರಿ ಹೋಗುವಂಥದ್ದು. ಬಟ್ ಬಡತನ, ಅಷ್ಟು ಲಕ್ಷಾನುಗಟ್ಲೆ ಅವ್ರ ಹತ್ರ ದುಡ್ಡು ಇರ್ಲಿಲ್ಲ. ಸೊ ನನ್ನ ಹತ್ರ ಬಂದ್ರು, ಈ ತರ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ತನಕ ನಾನು ಅವ್ರನ್ನ ಭೇಟಿ ಮಾಡಿರ್ಲಿಲ್ಲ, darshan ಸರ್ನ ಅವ್ರನ್ನ ನಾನು ಭೇಟಿ ಮಾಡಿರ್ಲಿಲ್ಲ. ಸೊ ಒಂದ್ಸಲಿ ಹೋಗಿ, I think sir two thousand twelve something, two thousand twelve ತರ್ಟೀನೋ ಏನೋ. ಸೊ ಹೋಗಿ ನಾನು ಕರ್ಕೊಂಡು ಹೋಗಿ ನಾನು ಮೀಟ್ ಮಾಡಿಸಿದ್ದೀನಿ. ಆಪರೇಷನ್ ವಿಕ್ರಮ್ ಹಾಸ್ಪಿಟ್ಲಲ್ಲಿ, ಮಿಲ್ಲರ್ಸ್ ಮಿಲ್ಲರ್ಸ್ ರೋಡಲ್ಲಿದೆ. ಸೊ ಅಲ್ಲೇ ಆಪರೇಷನ್ ಎಲ್ಲ ಅದು ಮಾಡಿ ಕಣ್ಣಾರೆ ನಾನು ನೋಡಿದ್ದೀನಿ. ದೈವ ಎಲ್ಲಿದೆ ಅಂತ ಅಂದ್ರೆ ಅವರ ಮನ್ಸಲ್ಲೇ ಇದೆ ನಿಜವಾಗ್ಲು. ಅವರಲ್ಲಿ ನಾನು ದೇವ್ರನ್ನ ನಾನು ನೋಡಿದೀನಿ. ಬಟ್ ಇವಾಗ ದಸರಾ ಟೈಮ್, ಈ ಒಂಬತ್ತನೇ ದಿನ, ಒಂಬತ್ತು ದಿನ ನವರಾತ್ರಿ ಇದೆಯಲ್ಲ, ಆ ತಾಯಿ ಚಾಮುಂಡೇಶ್ವರಿನೇ ಕಣ್ಬಿಟ್ಟು ಕರ್ಕೊಂಡ್ ಬರ್ಬೇಕು ಅವ್ರನ್ನ ಅಷ್ಟೇ. ಲಾಯರ್ ಜಗದೀಶು ಅಲ್ಲ, ನಾವು ಅಲ್ಲ ಸರ್, ಅಭಿಮಾನಿಗಳು ಅಲ್ಲ. ಆ ತಾಯಿ ಚಾಮುಂಡೇಶ್ವರಿ ಅಷ್ಟು ನಂಬಿದ್ರು, ನಂಬಿದ್ದಾರೆ, ಒಳಗಡೆ ಇದ್ರು ನಂಬ್ತಾರೆ, ನನಗ್ ಗೊತ್ತಿದೆ ಆ ದೇವಿನ. ಅವಳೇ ಕಣ್ಣು ಬಿಟ್ಟು ಅವ್ರನ್ನ ಆಚೆ ಕರ್ಕೊಂಡ್ ಬರ್ಬೇಕು ಅಷ್ಟೇ.